ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರುಸಾರ್ವಭೌಮರ ರುಜುತ್ವದ ವಿಷಯದಲ್ಲಿ ಪ್ರಧಾನ ಆಕ್ಷೇಪವಿದು ಅಂತ ಏನು ಮದಭಾವಿಯವರು ಪ್ರಲಾಪ ಮಾಡಿದ್ದರು. ಭಾರತೀ ಕೃಪೆಯ ಅಸ್ಯ ಗ್ರಂಥಸ್ಯ ರಚಿತತ್ವಾತ್ ಅನ್ನೋದೇ ಬಾಧಕ ಅಂತ ಹೇಳಿ, ಅದಕ್ಕೆ ಭಾರತೀ ದೇವಿಯರು ಈ ಗ್ರಂಥಕ್ಕೆ ಅಭಿಮಾನಿನಿಯರಾಗಿದ್ದಾರೆ ಅಂತನ್ನೋದೇ ಉತ್ತರ ಅನ್ನೋದು ಆ ವಾಕ್ಯದಲ್ಲೇ ಇರುವಂತಹ ಉತ್ತರವನ್ನು ನಾವು ಕಂಡೆವು. ರುಜುತ್ವದ ಚರ್ಚೆಯಲ್ಲಿ ನಾವು ಮೊದಲನೆಯ ದಿವಸದಿಂದ ಏನೆಲ್ಲ ವಿಷಯ ತಿಳಿದುಕೊಂಡು ಬಂದಿದ್ದೇವೆಯೋ ಅವೆಲ್ಲವನ್ನೂ ಈ ವಿಷಯದಲ್ಲಿ ನಾವು ಅನುಸಂಧಾನ ಮಾಡಬೇಕು. ಅದಕ್ಕೇನೆ ಈ ಭಾಗವನ್ನು ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ವ್ಯಾಖ್ಯಾನದ ಭಾಗವನ್ನು ಕಡೆಯಲ್ಲಿ ಇಟ್ಟುಕೊಂಡದ್ದು ಇದೇ ಕಾರಣಕ್ಕೋಸ್ಕರ. ತೀರ್ಥ ಪ್ರಬಂಧದ ವಿಷಯ, ಗ್ರಂಥಗಳಲ್ಲಿ ವಿಡಂಬನೆಯ ವಿಷಯ, ಇವುಗಳಲ್ಲಿ ತಿಳಿದಂತಹ ಎಲ್ಲ ವಿಷಯಗಳೂ ಸಹಿತ ಈಗ ಇಲ್ಲಿ ನಮ್ಮ ಅನುಸಂಧಾನಕ್ಕೆ ಬರಬೇಕಾಗ್ತದೆ. ಅದನ್ನು ಒಂದೊಂದಾಗಿ ನಾವು ತಿಳಿದುಕೊಳ್ತಾ ಹೋಗೋಣ.
ಆಚಾರ್ಯ ಪವನೋಸ್ಮಾಕಂ ಆಚಾರ್ಯಾಣಿ ಚ ಭಾರತಿ ಅಂತ ಹೇಳಿ ಆ ಗುರುವಿನ ಸ್ಥಾನವನ್ನ ಭಾರತೀ ದೇವಿಗೆ ಕೊಟ್ಟದ್ದಿದೆ. ಅದೇ ಭಾರತೀ ದೇವಿಯ ಮುಖಾಂತರವಾಗಿ ಯುಕ್ತಿ ಮಲ್ಲಿಕಾ ಸಮರ್ಪಣೆಯನ್ನ ಮಾಡಿಸಿದ್ದಾರೆ. ಇದೆಲ್ಲ ನಮಗೆ ಪ್ರತ್ಯಕ್ಷವಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಮದಭಾವಿಯವರ ಪ್ರಲಾಪವೇನು? ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರ ಭಾರತೀ ಕೃಪೆಯ ಅಸ್ಯ ಗ್ರಂಥಸ್ಯ ಕೃತತ್ವಾತ್ ಅನ್ನುವ ಮಾತನ್ನು ಇಟ್ಟುಕೊಂಡು ಭಾರತೀ ದೇವಿಯರ ಕರುಣೆಯಿಂದ ಈ ಗ್ರಂಥ ರಚಿತವಾಗಿದೆ ಅಂತ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಹೇಳಿದ್ದಾರೆ. ಅದಕ್ಕಾಗಿ ಈ ರಾಜರು ರುಜುಗಳಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಮದಭಾವಿಯವರ ಭ್ರಾಂತಿಯ ಪ್ರಲಾಪ. ಉತ್ತರ ಏನು? ಶ್ರೀಮದಾಚಾರ್ಯರು ಉತ್ತರ ಕೊಟ್ಟರು. ಮದಭಾವಿಯವರ ಪ್ರಶ್ನೆ, ರಾಜರು ಭಾರತೀ ದೇವಿಯ ಕೃಪೆಯಿಂದ ಗ್ರಂಥ ರಚನೆ ಮಾಡಲು ಸಾಧ್ಯವೇ? ಶ್ರೀಮದಾಚಾರ್ಯರ ಪ್ರಶ್ನೆ ಏನು ಹೇಳಿ? ಭಗವಂತ ಬ್ರಾಹ್ಮಣರ ಸೇವೆಯಿಂದ ಶ್ರೀವತ್ಸತ್ವ ಪಡೆಯಲಿಕ್ಕೆ ಸಾಧ್ಯವೇನು? ಸಾಧ್ಯ. ಯತ್ಸೇವಯಾಚರಣ ಪದ್ಮ ಪವಿತ್ರ ರೇಣೋ ಸದ್ಯ ಕ್ಷತಾಖಿಲಮಲಂ ಪ್ರತಿಲಬ್ಧಶೀಲಂ ನ ಶ್ರೀರ್ವಿರಕ್ತಮಪಿ ಮಾಂ ವಿಜಹಾತಿ ಯಸ್ಯಾಃ ಪ್ರೇಕ್ಷಾಲವಾರ್ಥಮಿತರನ್ನಿಯಮರ್ಹತೆ ಮತೆ. ಬ್ರಹ್ಮಾದಿ ಸಮಸ್ತ ದೇವತಾ ಪ್ರಪಂಚ ಯಾವ ಲಕ್ಷ್ಮೀದೇವಿಯ ಕಟಾಕ್ಷ ವೀಕ್ಷಣಕ್ಕಾಗಿ ಹಾತೊರೆತದೆಯೋ ಅಂಥ ಲಕ್ಷ್ಮೀದೇವಿಯರ ನನ್ನನ್ನು ಬಿಟ್ಟು ಹೋಗ್ತಾ ಇಲ್ಲ, ನಿಮ್ಮ ಪಾದ ಸೇವೆಯಿಂದ ಬಂದ ನನಗೆ ಗುಣವಿದು ಅಂತ ಭಗವಂತ ಹೇಳಿದ್ದಾನೆ. ಪರಮಾತ್ಮನ ಶ್ರೀವತ್ಸತ್ವ ಬ್ರಾಹ್ಮಣರ ಸೇವೆಯಿಂದ ಜನ್ಯವಾದ ಗುಣವೇನು? ಇಲ್ಲ. ದೇವರಲ್ಲಿ ಹೇಳಿದ್ದಾನಲ್ಲ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ನಿರ್ಣಯ ಮಾಡಿಕೊಟ್ರು. ಲೋಕಾನಾಂ ಮೋಹನಾಯವ ಪೂಜ್ಯತಾ ಮತ್ಯಯುಕ್ತಂಚ ವದೇತ ಕ್ವಾಪಿ ವಿಮೋಹಯನ್. ದುರ್ಜನ ಮೋಹನ ಉದ್ದೇಶವಿದೆ ಭಗವಂತನಿಗೆ. ಮೊದಲನೆಯ ಉತ್ತರ, ಪರಮಾತ್ಮನ ಗುಣ ಬ್ರಾಹ್ಮಣರ ಸೇವೆಯಿಂದ ಬಂದಿದೆ ಅಂತ ಹಿಡ್ಕೊಂಡು ಕೂತ್ಕೊಳ್ತಾರೆ. ಹೀಗಾಗಿ ಶ್ರೀವತ್ಸತ್ವ ಅನ್ನೋದು ಪರಮಾತ್ಮನ ಸಹಜವಾದ ಗುಣವಲ್ಲ, ಅದು ಜನ್ಯ ಗುಣ ಅಂತ ವಾದಿಸ್ತಾರೆ ದುರ್ವಾದಿಗಳು.
ಈ ದುರ್ವಾದಿಗಳು ವಾದಿಸ್ತಾರೆ, ಭಾರತೀ ದೇವಿಯರ ಕೃಪೆಯಿಂದ ರಚನೆಯಾಗಿದ್ದಾರೆ, ಹಿಂಗಾಗಿ ರಾಜರ ರುಜುಗಳಲ್ಲ ಅಂತೇಳಿ. ಈ ದುರ್ಜನರು ಮೋಹಕ್ಕೊಳಗಾಗಬೇಕು ಅಂತಲೇ ಮಾಡ್ತಾರೆ ಅನ್ನೋದು ಮೊದಲನೆಯ ಉತ್ತರ. ಇನ್ನು ಎರಡನೆಯ ಉತ್ತರ, ಸರ್ವೋತ್ತಮೋಪಿ ಭಗವಾನ್ ವಿಪ್ರಾದೇ ಪೂಜನಾಯತು ಗುಣಲಬ್ಧಿಂ ತಥೋ ಬ್ರೂತೆ ನಿತ್ಯಪೂರ್ಣ ಗುಣೋಪಿ ಸನ್. ಪರಮಾತ್ಮ ನಿತ್ಯಗುಣಪೂರ್ಣನಾದರೂ ಬ್ರಾಹ್ಮಣಾದಿಗಳ ಪೂಜೆಗಾಗಿ ಬ್ರಹ್ಮಣಃ ಶಂಕರಾದ್ವಾ ದೇವತಾಭ್ಯಶ್ಚ, ಬ್ರಹ್ಮದೇವರಿಂದ ದೇವತೆಗಳಿಂದ ರುದ್ರದೇವರಿಂದ ವರ ಪಡೆದವನ ಹಾಗೆ ಭಗವಂತ ತಾನು ತೋರಿಸ್ತಾನೆ. ಉಪಾದತ್ತೆ ವರಾಂಶ್ಚಾಪೆ. ಯಾಕೆ? ಅವರು ದೊಡ್ಡವರಂತ ಜಗತ್ತು ಗೌರವ ಮಾಡಬೇಕು ಅನ್ನುವ ಕಾರಣಕ್ಕೆ. ಹಾಗೆಯೇ ಭಾರತೀ ದೇವಿಯರನ್ನ ಆಶ್ರಯಿಸಬೇಕು ಎಲ್ಲರೂ ಅಂತ ತೋರುವುದಕ್ಕೆ ಸ್ವಯಂ ರಾಜರು ಅದನ್ನು ಅನುಕರಣೆ ಮಾಡಿ ತೋರಿಸ್ತಾರೆ. ಭಾರತ್ಯಾಹ ತತ್ವದೇವಾನಾಂ ಕೃಪಯ ಅನ್ನುವ ಮಾತನ್ನು ಹೇಳ್ತಾರೆ. ಸರಸ್ವತ್ಯೈಚ ಶಚ್ಯೈಚ ಅಂತ ನಮಸ್ಕಾರಾದಿಗಳನ್ನು ಮಾಡ್ತಾರೆ. ಅದೇ ಮಾತನ್ನು ಹೇಳಿದರು ಭಾರತೀ ಕೃಪಯ ಅಂತ ಹೇಳಿ. ಅಲ್ಲೇನು ಮಾಡ್ತಾ ಇದ್ದಾರೆ? ಭಾರತೀ ದೇವಿಯ ಸರಸ್ವತಿ ದೇವಿಯ ಪಾದಗಳನ್ನು ಸಕಲ ಸಜ್ಜನರು ಆಶ್ರಯಿಸಬೇಕು ಅನ್ನುವುದನ್ನು ತೋರಿಕೊಡ್ತಾ ಇದ್ದಾರೆ. ಮತ್ತು ಸ್ಥಾನ ಧರ್ಮ ಪರಿಪಾಲನೆ, ತಾವು ಶ್ರೇಷ್ಠವಾದ ಪರಮಹಂಸ ಪೀಠದಲ್ಲಿ ಕುಳಿತುಕೊಂಡಿದ್ದಾರೆ. ಶ್ರೀಮದ್ ಆಚಾರ್ಯರ ವಂಶದಲ್ಲಿ ಬಂದಂತಹ ಪ್ರತಿಯೊಬ್ಬರೂ ಸಹಿತ ಆಚಾರ್ಯರ ಕರುಣೆಯನ್ನು ಪಡೆಯಬೇಕಾದರೆ ದೇವತೆಗಳ ಭಾರತೀ ಸರಸ್ವತಿಯರ ಪಾದಗಳನ್ನು ಆಶ್ರಯಿಸಬೇಕು. ಆಚಾರ್ಯ ಪವನೋಸ್ಮಾಕಂ ಆಚಾರ್ಯಾಣಿ ಚ ಭಾರತಿ ದೇವೋ ನಾರಾಯಣ ಶ್ರೀಶಃ ದೇವಿ ಮಂಗಲ ದೇವತಾ ಅಂತ ಸ್ವಯಂ ರಾಜರು ಶಿಕ್ಷಣ ಮಾಡಿ ತೋರಿಸಿಕೊಡ್ತಾರೆ. ಮಧ್ವ ಮತದಲ್ಲಿ ಬಂದ ನಮಗೆಲ್ಲರಿಗೂ ಆಚಾರ್ಯ ಪವನಃ, ಮುಖ್ಯ ಪ್ರಾಣದೇವರ ಆಚಾರ್ಯರು, ಮುಖ್ಯ ಪ್ರಾಣದೇವರ ಪತ್ನಿ ಭಾರತೀ ದೇವಿಯರು ನಮಗೆ ಆಚಾರ್ಯಾಣಿ ಮತ್ತು ಅವರು ಗುರುವೂ ಹೌದು, ಗುರುಗಳೂ ಹೌದು, ಗುರುಪತ್ನಿಯ ಸ್ಥಾನದಲ್ಲಿಯೂ ಇದ್ದಾರೆ. ಅವರನ್ನು ಆಶ್ರಯಿಸಬೇಕು ಅನ್ನೋದನ್ನು ತೋರಿಸಿಕೊಟ್ರು. ಹೇಗೆ ರಾಮದೇವರು ಗಣಪತಿಯನ್ನು ಪೂಜೆ ಮಾಡ್ತಾರೆ, ರುದ್ರದೇವರನ್ನು ಪೂಜೆ ಮಾಡ್ತಾರೆ, ನವಗ್ರಹಗಳನ್ನು ಪೂಜೆ ಮಾಡ್ತಾರೆ. ನಮ್ಮ ಜಗನ್ನಾಥದಾಸಾರ್ಯರು ತಿಳಿಸಿ ಹೇಳ್ತಾರಲ್ಲ, ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ ಶಕ್ರ ನಿನ್ನನು ಪೂಜಿಸಿದನು, ಉರುಕ್ರಮ ಶ್ರೀರಾಮಚಂದ್ರನು ಸೇತು ಮುಖದಲ್ಲಿ, ಚಕ್ರವರ್ತಿ ಧರ್ಮರಾಜನು ಚಕ್ರಪಾಣಿಯ ನುಡಿಗೆ ಭಜಿಸಿದ ವಕ್ರತುಂಡನೆ ನಿನ್ನಲೆಂತುಟೋ ಈಶನುಗ್ರಹವು. ಧರ್ಮರಾಜರು ಗಣಪತಿಗಿಂತ ದೊಡ್ಡವರು, ಇಂದ್ರದೇವರು ಗಣಪತಿಗಿಂತ ದೊಡ್ಡವರು, ಸರ್ವ ಸರ್ವೋತ್ತಮ ನಮ್ಮ ಸ್ವಾಮಿ ಶ್ರೀರಾಮಚಂದ್ರ, ಇವರೆಲ್ಲರೂ ಗಣಪತಿಯ ಪೂಜೆಯನ್ನು ಮಾಡಿದ್ದಾರೆ. ಹೇಗೋ ಹಾಗೆ ನಮ್ಮ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಗುರುಗಳಾದ ಶ್ರೀಮದ್ ಅಚ್ಯುತ ಪ್ರೇಕ್ಷಾಚಾರ್ಯರೇ ಮೊದಲಾದ ಸಮಗ್ರ ಗುರು ಪರಂಪರೆಗೆ ಸನಕಾದಿಗಳಿಗೆಲ್ಲ ನಮಸ್ಕಾರವನ್ನು ಮಾಡ್ತಾರೆ. ಭುಜಂಗ ಭೂತೇಶ ವಿಹಂಗ ಪಾದಿಕೈ ಪ್ರವಂದಿತ ಸಾವಸರ ಪ್ರತಿಕ್ಷಣೈ ನನಾಮ ಸೋಯಂ ಗುರುಪೂರ್ವಕಾನ್ಯತೀನ್ ಅಹೋ ಮಹೀಯೋ ಮಹತಾಂ ವಿಡಂಬನಂ.
ಅಂತ ನಾರಾಯಣ ಪಂಡಿತಾಚಾರ್ಯರು ತಿಳಿಸಿಕೊಡ್ತಾರೆ. ಹಾಗೇ ಸಮಗ್ರ ಗುರು ಪರಂಪರೆಗೆ ವಾಗೀಶತೀರ್ಥರ ಕೃಪೆಯಿಂದ ರಚನೆಯಾಯಿತು ಅಂತ ಹೇಳಿ ವಾಗೀಶತೀರ್ಥರ ಕೃಪೆಯನ್ನು ಕೊಂಡಾಡ್ತಾರೆ. ವಾಗೀಶತೀರ್ಥರೇ ಮೊದಲಾದ ಸಮಗ್ರ ಗುರು ಪರಂಪರೆಗೆ ನಮಸ್ಕಾರವನ್ನು ಮಾಡ್ತಾರೆ. ಸ್ಥಾನ ಧರ್ಮದ ಪರಿಪಾಲನೆ ಮತ್ತು ಶಿಷ್ಯರು ಹೀಗೆ ಮಾಡಿ ಅಂತ ತೋರಿಸಿಕೊಡ್ತಾ ಇದ್ದಾರೆ ರಾಜರು. ಹೀಗೆ ಮಾಡಿ ಅಂತ ತಾವೇ ಅನುಕರಣ ಮಾಡಿ ತೋರಿಸಿಕೊಡ್ತಾರೆ. ಸರಸ್ವತ್ಯೈಚ ಶಚ್ಯೈಚ ಅಂತ ನಮಸ್ಕಾರಾದಿಗಳನ್ನು ಮಾಡ್ತಾರೆ. ಇದು ವಿಡಂಬನೆ ಅಂತ ಹೇಗೆ ನಿರ್ಣಯವಾಗುತ್ತೆ? ಗಂಗಾದೇವಿಯರು ಕಾಮಿನಿಯಂತೆ ಕಂಡರು ಅದು ವಿಡಂಬನೆ ಅಂತ ಶ್ರೀಮದಾಚಾರ್ಯರು ನಿರ್ಣಯ ಮಾಡಿದರು. ಕಾಮಿನೀವತ್ವ ಕಾಮ ಅಂತ ಹೇಳಿ ಹೇಗೆ ನಿರ್ಣಯ ಮಾಡಿದ್ರಿ? ಗಂಗಾದೇವಿ ಬಲಗಡೆಗೆ ತೊಡೆಯ ಮೇಲೆ ಬಂದು ಕುಳಿತದ್ದೇ ಅದು ವಿಡಂಬನೆ ಅಂತ ನಿರ್ಣಯ. ಗಂಗಾದೇವಿಗೆ ಕಾಮವೇ ಇದ್ದಿದ್ದರೆ ಎಡತೊಡೆಯ ಮೇಲೆ ಕೂಡ್ತಾ ಇದ್ದರು. ಎಡ ತೊಡೆಯ ಮೇಲೆ ಕೂಡಲಿಲ್ಲ, ಬಲ ತೊಡೆಯ ಮೇಲೆ ಕುಳಿತರು. ಬಲ ತೊಡೆ ಮಗಳ ಸ್ಥಾನ, ಸೊಸೆಯ ಸ್ಥಾನ. ಎಲ್ಲಿ ಪ್ರೇಮ ವಾತ್ಸಲ್ಯವಿದೆಯೋ ಆ ಮಗಳು ಮಾತ್ರ ಕೂಡುವಂತಹ, ಸೊಸೆ ಮಾತ್ರ ಕೂಡುವಂತಹ ಸ್ಥಾನ ಬಲಗಡೆಯ ತೊಡೆ. ಹೀಗಾಗಿ ಗಂಗಾದೇವಿಯರು ಬಲಗಡೆಯ ತೊಡೆಯ ಮೇಲೆ ಕುಳಿತಿದ್ದರಿಂದ ಅದು ವಿಡಂಬನೆ. ಅಲ್ಲಿ ವಾಸ್ತವಿಕವಾಗಿ ಅವರಿಗೆ ಕಾಮವಿಲ್ಲ. ಸಮಾಶ್ರಿತ ಕಾಮಿನೀವತ್ವ ಕಾಮ ತತ್ಪುತ್ರ ಭಾರ್ಯ ಭವಿತುಂ ವಿಡಂಬಾತ್ ಅಂತ ಆಚಾರ್ಯರು ನಿರ್ಣಯ ಮಾಡಿದರು. ಹಾಗೆ ಇಲ್ಲಿ ನಮಗೆ ನಿರ್ಣಾಯಕವಿದೆ. ಏನು ನಿರ್ಣಾಯಕ? ಭಾರತೀ ದೇವಿಯರನ್ನ ಗ್ರಂಥಕ್ಕೆ ಅಭಿಮಾನಿನಿ ಅಂತ ಕರೆದದ್ದೇ ನಿರ್ಣಾಯಕ. ಶ್ರೀಮಟ್ಟೀಕಾಕೃತ್ಪಾದರು ಕರೆದಿದ್ದಾರೋ? ಇಲ್ಲ. ಶ್ರೀಮಟ್ಟೀಕಾಕೃತ್ಪಾದರು ಸನ್ನಿಧಾನವನ್ನು ಪ್ರಾರ್ಥನೆ ಮಾಡಿದ್ದಾರೆ. ರಾಜರ ಗ್ರಂಥಗಳಿಗೆ ಭಾರತೀ ದೇವಿಯರು ಅಭಿಮಾನಿನಿ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನಿತ್ವ ಅಂದ್ರೇನು? ಒಡೆತನ. ಭಾರತೀ ದೇವಿಗೆ ಒಡೆತನ ನೀಡಬೇಕಾದರೆ ಭಾರತೀ ದೇವಿಗಿಂತ ಉತ್ತಮರೇ ಆಗಿರಬೇಕು ತಾನೆ. ನಾವೆಲ್ಲ ಭಾರತೀ ದೇವಿಯ ಸನ್ನಿಧಾನ ಪ್ರಾರ್ಥನೆ ಮಾಡ್ತೇವೆ. ದೇವತೋತ್ತಮರಾದ ಶ್ರೀಮದಿಂದ್ರಾವತಾರಿಗಳಾದ ಶ್ರೀಮದ್ ಟೀಕಾಕೃತ್ಪಾದರು ತಮ್ಮ ಗ್ರಂಥದಲ್ಲಿ ಭಾರತೀ ದೇವಿಯ ಸನ್ನಿಧಾನವನ್ನು ಪ್ರಾರ್ಥನೆ ಮಾಡಿದ್ದಾರೆ. ಸನ್ನಿಧಿಂ ಮಾನಸೇಚ. ಭಾರತೀ ದೇವಿ ಈ ಗ್ರಂಥಕ್ಕೆ ಅಭಿಮಾನಿನಿ ಅಂತ ಹೇಳಿಲ್ಲ. ಭಾರತೀ ದೇವಿ ಗ್ರಂಥಕ್ಕೆ ಅಭಿಮಾನಿನಿ ಅಂತ ಹೇಳ್ತಾ ಇರೋರು ಯಾರು? ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ರಾಜರ ಅಭಿಪ್ರಾಯವನ್ನು ತಿಳಿದು ರಾಜರ ಗ್ರಂಥಕ್ಕೆ ಶ್ರೀ ಭಾರತೀ ದೇವಿಯರು ಅಭಿಮಾನಿನಿ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನಿ ಅಂತ ಆಗಬೇಕಾದ್ರೆ ಅಭಿಮಾನಿತ್ವ ಬರಬೇಕಾದ್ರೆ ಅಭಿಮಾನಿತ್ವ ಕೊಡಬೇಕಲ್ಲ ಒಬ್ಬರು. ಪರಮಾತ್ಮ ಮಹತ್ತತ್ವವನ್ನು ಸೃಷ್ಟಿ ಮಾಡಿ ಆ ಮಹತ್ತತ್ವದ ಅಭಿಮಾನಿತ್ವವನ್ನು ಬ್ರಹ್ಮದೇವರಿಗೆ ನೀಡ್ತಾನೆ. ಪರಮಾತ್ಮ ಬ್ರಹ್ಮಾಂಡ ಪೃಥ್ವ್ಯಾದಿಗಳನ್ನು ಸೃಷ್ಟಿ ಮಾಡ್ತಾನೆ, ಅದನ್ನು ಸೃಷ್ಟಿ ಮಾಡಿ ಆಯಾಯ ದೇವತೆಗಳಿಗೆ ಅವರಿಗೆ ಅಭಿಮಾನಿತ್ವಗಳನ್ನು ಭಗವಂತ ಬ್ರಹ್ಮಾದಿಗಳು ಕೊಡ್ತಾರೆ, ತಮಗಿಂತ ಕೆಳಗಿನವರಿಗೆ ಕೊಡ್ತಾರೆ. ಯುಕ್ತಿಮಲ್ಲಿಕಾ ಗ್ರಂಥವನ್ನು ರಚನೆ ಮಾಡಿದವರು ಯಾರು? ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರು. ಅದು ಅವರ ಸಂಪತ್ತು, ಅದು ಅವರ ಒಡೆತನದಲ್ಲಿರೋದು. ಆ ರಾಜರು ತಮ್ಮ ಗ್ರಂಥದ ಒಡೆತನವನ್ನು, ಅಭಿಮಾನಿತ್ವವನ್ನು ಭಾರತೀ ದೇವಿಯರಿಗೆ ನೀಡಿದ್ದಾರೆ.
ಮದಭಾವಿಯವರೇ, ಗ್ರಂಥಕಾರ ಬದುಕಿರಬೇಕಾದರೆ ಸುಟ್ಟು ಭಸ್ಮವಾಗುವ ಮಾನುಷ ಕೃತಿಯಲ್ಲ ಇದು, ನಿಮ್ಮ ಗುರುಗಳ ಕೃತಿಯಲ್ಲ ಇದು, ರಾಜರ ಕೃತಿ, ಭಾರತೀ ದೇವಿಯಿಂದ ಅಭಿಮನ್ಯಮಾನವಾದ ಕೃತಿ. ಈ ಮಾತು ರುಜುತ್ವಕ್ಕೆ ಸಾಕ್ಷಿಯಾಯಿತು. ಆಖ್ಯಾನ ಅಂದರೆ ರಾಜರ ಸ್ವವಚನ, ಅದರಿಂದ ರುಜುತ್ವ ನಿರ್ಣಯವಾಗತ್ತೆ. ಆಗಮ ಬ್ರಹ್ಮಾಂಡ ಪುರಾಣದ ವಚನದಿಂದ ರುಜುತ್ವ ನಿರ್ಣಯವಾಗತ್ತೆ. ಆಪ್ತೋಕ್ತಿ ರಾಜರ ಸಾಕ್ಷಾತ್ ಶಿಷ್ಯರಾದ ಶ್ರೀ ವೇದವೇದ್ಯ ತೀರ್ಥಗುರು ಸಾರ್ವಭೌಮರ ಪರಾಕು, ಅವರ ಪ್ರಶಿಷ್ಯರಾದ ಶ್ರೀ ವೇದನಿಧಿ ತೀರ್ಥಗುರುರಾಜರು ರಚನೆ ಮಾಡಿದಂತಹ ಅಣುವೃಂದಾವನಾಖ್ಯಾನ, ಶಿಲಾಶಾಸನ, ಶಿಲಾಲೇಖ, ಇವುಗಳೆಲ್ಲದರಿಂದ ರುಜುತ್ವ ನಿರ್ಣಯವಾಗತ್ತೆ. ಸಂಪ್ರದಾಯ ಶ್ರೀಮದ್ ವೇದವೇದ್ಯ ತೀರ್ಥಗುರು ಸಾರ್ವಭೌಮರು ಆರಂಭ ಮಾಡಿದ ಸಮಪೂಜೆಯ ಪರಮಶ್ರೇಷ್ಠವಾದಂತಹ ಸಂಪ್ರದಾಯ ರುಜುತ್ವಕ್ಕೆ ಸಾಕ್ಷಿಯಾಗಿ ನಿಲ್ತದೆ. ಹಯಗ್ರೀವ ಭಕ್ಷಣಾದಿಗಳು ರುಜುತ್ವಕ್ಕೆ ಸಾಕ್ಷಿಯಾಗಿ ನಿಲ್ತದೆ. ಲಕ್ಷ್ಮೀಕಾಂತನ ಕಂದನೆನಿಸುವ ಮಾತ್ರಾ ಪುಷ್ಟಾಸುತಾವಯಂ ಕ್ವೇದಂ ನಿಸ್ಸಾರ ಸಂಸಾರ ನೀಹಾರ ವರ್ಣಂ ಮಮ ಇತ್ಯಾದಿ ಅನೇಕ ಮಾತುಗಳು. ಈಗ ಕೇವಲ ಪರಮತ ಖಂಡನೆ ನಡೀತಾ ಇದೆ. ಸ್ವಮತ ಸ್ಥಾಪನೆಯಾಗಬೇಕಾದರೆ, ರುಜುತ್ವ ಸ್ಥಾಪನೆಯಾಗಬೇಕಾದರೆ ಮತ್ತಷ್ಟು ವಾಕ್ಯಗಳನ್ನು ನೀಡುತ್ತೇವೆ. ಆ ಎಲ್ಲ ವಾಕ್ಯಗಳಿಂದ ರಾಜರು ತಮ್ಮ ಗ್ರಂಥಗಳಲ್ಲಿ ಹೇಳಿದಂತಹ ಮಾತುಗಳಲ್ಲಿ ನಮಗೆ ಸೂಚನೆ ದೊರೀತದೆ, ಸ್ಪಷ್ಟವಾದ ಪರಿಸ್ಪಷ್ಟವಾದ ಸೂಚನೆ ದೊರೀತದೆ. ಅವೆಲ್ಲದರಿಂದ ನಮಗೆ ರಾಜರ ರುಜುತ್ವ ನಿರ್ಣಯವಾಗ್ತದೆ. ಇಲ್ಲಿ ರಾಜರ ಗ್ರಂಥಗಳಿಗೆ ಭಾರತೀ ದೇವಿಯರು ಅಭಿಮಾನಿನಿ ಅಂತ ಹೇಳಿದ್ದರಿಂದಲೇನೆ ನಿರ್ಣಯವಾಗ್ತದೆ. ನೀವು ಮಾತನಾಡುವ ಮಾತಿಗೆ, ನಿಮ್ಮ ಗುರುಗಳು ಬರೆದಿರುವ ಪುಸ್ತಕಕ್ಕೆ ಭಾರತೀ ದೇವಿಯರ ಅಭಿಮಾನಿನಿಯರಾಗಲಿಕ್ಕೆ ಸಾಧ್ಯವಾ? ಕುತ್ಸಿತವಾದ ಮಾತದು, ಕುತ್ಸಿತವಾದ ಗ್ರಂಥವದು. ಇನ್ನು ಭಾರತೀ ದೇವಿಯ ಮುಖಾಂತರ ರಾಜರು ಸಮರ್ಪಣೆ ಮಾಡಿದ್ದಾರೆ, ಅದು ರುಜುತ್ವ ಬಾಧಕ ಅಂತ ಮದಭಾವಿಯವರು ಮತ್ತೊಂದು ಪ್ರಲಾಪ ಮಾಡಿದ್ದಾರೆ. ಪೇಲವವಾದ ಪ್ರಶ್ನೆ. ತಂದೆ ತಾಯಿಗಳು ಮಕ್ಕಳ ಮುಖಾಂತರ ದಾನ ಧರ್ಮಾದಿಗಳನ್ನು ಮಾಡಿಸ್ತಾರೋ ಇಲ್ಲೋ, ಹಾಗೆಯೇ ಇದು. ಯುಕ್ತಿಮಲ್ಲಿಕಾ ರಚನೆ ಮಾಡಿದವರು ಯಾರು? ರಾಜರು. ಸಮರ್ಪಣೆ ಮಾಡಿಸ್ತಾ ಇರೋದು ಭಾರತೀ ದೇವಿಯರ ಮುಖಾಂತರ. ಮತ್ತು ಮಲ್ಲಿಗೆಯ ಹಾಗೆ ಅಂತ ಉದಾಹರಣೆಯನ್ನು ನೀಡಿಬಿಟ್ಟಿದ್ದಾರೆ. ಮಲ್ಲಿಗೆಯನ್ನು ಭಗವಂತನ ಪಾದಗಳಿಗೆ ನಾವು ಸಮರ್ಪಣೆ ಮಾಡಿಕೊಳ್ತೇವೆ. ನಾವು ಸಮರ್ಪಣೆ ಮಾಡುವ ಮಲ್ಲಿಗೆಯಲ್ಲಿರುವಂತಹ ಚಂದ್ರಾದಿ ದೇವತೆಗಳು ಅದರಲ್ಲಿರುವಂತಹ ಪರಿಮಳವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ತಾರೆ. ಕ್ರಮ ಹಾಗೇ ಇದೆ. ಹಾಗೆಯೇ ಶ್ರೀಮದ್ ಭಾವಿಸಮೀರರು ಯುಕ್ತಿ ಮಲ್ಲಿಕೆಯನ್ನು ರಚನೆ ಮಾಡಿದ್ದಾರೆ, ರಚನೆ ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿದ್ದಾರೆ. ಶ್ರೀಮದಾಚಾರ್ಯರು ಗ್ರಂಥ ರಚನೆ ಮಾಡಿ ಭಗವಂತನಲ್ಲಿ ಸಮರ್ಪಣೆ ಮಾಡಿದ ಹಾಗೆ ಆ ಗ್ರಂಥಕ್ಕೆ ಅಭಿಮಾನಿಗಳಾದಂತಹ ಭಾರತೀ ದೇವಿಯರು ಅದರೊಳಗಿರ್ತಕ್ಕಂತಹ ಗುಣಗಳನ್ನು, ಅಂದರೆ ತಮ್ಮಲ್ಲಿರುವಂತಹ ತಮ್ಮಿಂದ ಅಭಿಮನ್ಯಮಾನವಾದ ಗ್ರಂಥದಲ್ಲಿ ಇರುವ ಗುಣಗಳನ್ನು ಭಗವಂತನಲ್ಲಿ ಸಮರ್ಪಣೆ ಮಾಡಿಕೊಳ್ತಾ ಇದ್ದಾರೆ. ವಿರೋಧ ಇಲ್ಲವೇ ಇಲ್ಲ.
ಇನ್ನು ರಾಜರ ಋಜುತ್ವವನ್ನು ಉಪಾಸನೆ ಮಾಡತಕ್ಕಂತಹ ಭಕ್ತರು ತಿಳಿಯಬೇಕಾದ ಪರಮ ಮಂಗಲವಾದಂತಹ ವಿಷಯವನ್ನು ರಾಜರು ಇಲ್ಲಿ ತಿಳಿಸ್ತಾರೆ. ಇದೇ ವಾದರಂಗದಲ್ಲಿ ತಿಳಿಯಬೇಕಾದ ವಿಷಯವಿದು. ಏನು? ನಾಲ್ಕು ಸೌರಭಗಳ ಕಡೆಯಲ್ಲಿ ಆಯಾಯ ಸೌರಭ ಸರ್ವಸ್ವವನ್ನು ಭಗವಂತನಿಗೆ ಈ ಯುಕ್ತಿ ಮಲ್ಲಿಕೆ ಸಮರ್ಪಣೆ ಮಾಡಿತು, ಅರ್ಥಾತ್ ಭಾರತೀ ದೇವಿಯರು ಸಮರ್ಪಣೆ ಮಾಡಿದರು ಅನ್ನುವ ಮಾತನ್ನು ಹೇಳಿದಂತಹ ರಾಜರು ಕಟ್ಟಕಡೆಯಲ್ಲಿ ಹೇಳ್ತಾರೆ, ವಾದಿರಾಜಾಖ್ಯಯತಿನ ಸಾಧಿತ ಯುಕ್ತಿ ಮಲ್ಲಿಕಾ ಮುಕ್ತಿ ಸೌರಭ ಸರ್ವಸ್ವಂ ಇತ್ತಂ ಸತ್ಸುನ್ಯವೇದಯತೆ. ರಾಜರು ಪ್ರತಿಪಾದನೆ ಮಾಡಿದಂತಹ ಬ್ರಹ್ಮಸೂತ್ರಗತವಾದಂತಹ ಏನೆಲ್ಲ ತತ್ವಗಳಿವೆ ಆ ತತ್ವಗಳನ್ನೆಲ್ಲ ಇಲ್ಲಿ ಸಮರ್ಥನೆ ಮಾಡಿದ್ದಾರೆ. ಅವೆಲ್ಲವನ್ನ ಭಾರತೀ ದೇವಿಯರು ಸಮರ್ಪಣೆ ಮಾಡಿದರು. ನಾವೆಲ್ಲರೂ ಸಹಿತ ಅದನ್ನು ಅಧ್ಯಯನ ಮಾಡಿ ತಿಳಿದುಕೊಂಡಾಗ ಇದೇ ಭಾರತೀ ದೇವಿಯರು ನಮಗೆ ಮುಕ್ತಿಯನ್ನು ಕರುಣಿಸ್ತಾರೆ. ಅಂದರೆ ನಾವು ಮಲ್ಲಿಗೆಯನ್ನು ತಂದೆವು, ತಂದ ಮಲ್ಲಿಗೆಯನ್ನು ಭಗವಂತನ ಪಾದಗಳಿಗೆ ಸಮರ್ಪಣೆ ಮಾಡಿದೆವು. ಸಮರ್ಪಣೆ ಮಾಡಿದ ಬಳಿಕ, ಪೂಜೆ ಮುಗಿದ ಬಳಿಕ ಆ ಹೂವನ್ನು ತೆಗೆದುಕೊಂಡು ನಿರ್ಮಾಲ್ಯ ಪುಷ್ಪವನ್ನಾಗಿ ಸ್ವೀಕರಿಸಿ ತಲೆಯಲ್ಲಿ ಮುಡಿತೇವೆ. ಹೇಗೋ ಹಾಗೆ ಯುಕ್ತಿ ಮಲ್ಲಿಕೆ ಈ ಗ್ರಂಥಕ್ಕೆ ಅಭಿಮಾನಿಯಾದ ಭಾರತೀ ದೇವಿಯರು ಆ ಭಗವಂತನ ಗುಣಸೌರಭಾದಿಗಳನ್ನು, ಆ ಪರಿಮಳಗಳನ್ನೆಲ್ಲ ಭಗವಂತನಲ್ಲಿ ಸಮರ್ಪಣೆ ಮಾಡಿದೆವು. ಶಿಷ್ಯರು ತಿಳಿದರು. ತಿಳಿದದ್ದಕ್ಕಾಗಿ ಏನಾಯಿತು? ಪರಮಾತ್ಮ ಸ್ವೀಕಾರ ಮಾಡಿದ, ಸ್ವೀಕಾರ ಮಾಡಿದ್ದಕ್ಕಾಗಿ ಮೋಕ್ಷ ದೊರೆತದೆ. ಮುಕ್ತಿ ಸೌರಭ ಸರ್ವಸ್ವಮಿತ್ತಂ ಸತ್ಸುನ್ಯವೇದಯತೆ. ಪರಮಾತ್ಮನಿಗೆ ಗುಣಗಳನ್ನು ಸಮರ್ಪಣೆ ಮಾಡಿಕೊಂಡಂತಹ ಆ ಭಾರತೀ ದೇವಿಯರು ಪರಮಾತ್ಮನಿಂದ ಅನುಗೃಹೀತರಾಗಿ ತಾವೂ ಸಹಿತ ಸಂತುಷ್ಟರಾಗಿ ಮುಕ್ತಿಯನ್ನು, ಪರಮಾತ್ಮನ ಪ್ರಸಾದವನ್ನು ಭಕ್ತರಿಗೆ ನೀಡಿತು, ಮೋಕ್ಷವನ್ನು ನೀಡುತ್ತದೆ. ಅಂದರೆ ಹೇಗೆ ಮಲ್ಲಿಗೆಯನ್ನು ನಾವು ಸಮರ್ಪಣೆ ಮಾಡಿದೆವು, ಭಗವಂತ ಸ್ವೀಕಾರ ಮಾಡಿದ, ಅದೇ ಮಲ್ಲಿಗೆ ನಿರ್ಮಾಲ್ಯ ಪುಷ್ಪವಾಗಿ ಬಂದಾಗ, ನಿರ್ಮಾಲ್ಯ ತುಳಸಿಯಾಗಿ ಬಂದಾಗ ನಾವು ಅದನ್ನು ಸ್ವೀಕಾರ ಮಾಡ್ತೇವೆಯೋ ಹಾಗೇ ಪರಮಾತ್ಮನಿಗೆ ಸಮರ್ಪಿತವಾದಂತಹ ಈ ಯುಕ್ತಿ ಮಲ್ಲಿಕೆ ಅನ್ನುವ ಗ್ರಂಥ ನಮಗೆ ಮೋಕ್ಷವನ್ನು ನೀಡುತ್ತದೆ. ವಿಹಿತ ಪುಷ್ಪಗಳನ್ನು ವಿಹಿತವಾದ ರೀತಿಯಲ್ಲಿ ಭಗವಂತನಿಗೆ ಸಮರ್ಪಣೆ ಮಾಡಿದಾಗ ಭಗವಂತ ಪ್ರೀತನಾಗ್ತಾನೆ. ನಿಷಿದ್ಧ ಪುಷ್ಪಗಳಿವೆ, ಭಗವಂತ ಸ್ವೀಕಾರ ಮಾಡುವುದೇ ಇಲ್ಲ. ಇನ್ನೂ ವಿಹಿತವಾಗಿದ್ದರೂ ಅಶುದ್ಧವಾಗಿವೆ, ಸ್ವೀಕಾರ ಮಾಡುವುದಿಲ್ಲ. ಹೇಗೋ ಹಾಗೆ ಈ ಯುಕ್ತಿ ಮಲ್ಲಿಕ ಪರಮಶುದ್ಧವಾದದ್ದು, ಭಗವಂತ ಸ್ವೀಕಾರ ಮಾಡಿ ಮೋಕ್ಷವನ್ನು ಕರುಣಿಸ್ತಾನೆ. ಈ ಪ್ರಕ್ರಿಯೆಯಲ್ಲಿ ಭಾರತೀ ದೇವಿಯರು ಅಭಿಮಾನಿನಿಯರಾಗಿ ಕಾರ್ಯವನ್ನು ಮಾಡುತ್ತಾರೆ. ಯುಕ್ತಿ ಮಲ್ಲಿಕೆಗೆ ಅಭಿಮಾನಿನಿಯರಾದ ಭಾರತೀ ದೇವಿಯರು ರಾಜರು ಹೇಳಿದ ಗುಣಗಳನ್ನು ಭಗವಂತನಲ್ಲಿ ಸಮರ್ಪಣೆ ಮಾಡಿ ಆ ಗುಣಗಳ ಜ್ಞಾನವನ್ನು ಭಕ್ತರಿಗೆ ಕೊಟ್ಟು ಆ ಜ್ಞಾನದ ಫಲವಾಗಿ ಮೋಕ್ಷವನ್ನು ಕರುಣಿಸ್ತಾರೆ. ನನ್ನ ಗ್ರಂಥ ನಿಮಗೆ ಮೋಕ್ಷವನ್ನು ನೀಡುತ್ತದೆ ಅಂತಾರೆ ನಮ್ಮ ರಾಜರು.
ಅರ್ಥವಾಗ್ತದೆಯಾ ಈ ದುರಾಗ್ರಹಿಗಳಿಗೆ ಈ ತತ್ವ? ಹೀಗಾಗಿ ಈ ಗ್ರಂಥಕ್ಕೆ ಭಾರತೀ ದೇವಿಯರು ಅಭಿಮಾನಿನಿ ಅಂತ ಹೇಳಿದ್ದರಿಂದಲೇ ಭಾರತೀ ಕೃಪೆಯ ಅಂತನ್ನುವುದು ಸ್ಥಾನಧರ್ಮ ಪರಿಪಾಲನೆಯ ಮಾತು ಮತ್ತು ಶಿಷ್ಯ ಶಿಕ್ಷಣಕ್ಕಾಗಿ ರಾಜರು ಮಾಡಿದ ವಿಡಂಬನೆಯ ಮಾತು. ನಮಃ ಸರಸ್ವತ್ಯ ಇತ್ಯಾದಿ ಮಾತುಗಳು ವಿಡಂಬನೆಯ ಮಾತು ಅಂತ ನಿರ್ಣಯವಾಗ್ತದೆ. ಶ್ರೀ ಸುರೋತ್ತಮ ತೀರ್ಥರ ವಾಕ್ಯದಿಂದಲೇ ಯಾವ ವಾಕ್ಯವನ್ನು ಇಟ್ಕೊಂಡು ಮದಭಾವಿಯವರು ಹೊರಟರೋ ಅದೇ ವಾಕ್ಯ ಅಸ್ತ್ರವಾಗಿ ಅವರ ದುರ್ವಾದವನ್ನು ನಾಶ ಮಾಡಿದೆ ಅಂತ ಹೇಳ್ತಾ ಪರಮಮಂಗಲವಾದಂತಹ ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರ, ಶ್ರೀ ಸುರೋತ್ತಮ ತೀರ್ಥ ಗುರುರಾಜರ ಈ ವಾಕ್ಯಗಳ ಯಥಾಶಕ್ತಿ ಯಥಾಮತಿ ಅರ್ಥಾನುಸಂಧಾನದ ಈ ಶ್ರೇಷ್ಠ ಪುಷ್ಪವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಭಾವಿ ರುದ್ರರಾದಂತಹ ಶ್ರೀ ಭೂತರಾಚಾರ್ಯರಿಗೆ, ಭಾವಿ ಮಧ್ವರಾದಂತಹ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಭಾವಿ ಬ್ರಹ್ಮರಾದಂತಹ ಸರ್ವದುರ್ಮತ ಖಂಡನಾಚಾರ್ಯರಾದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ, ಸರಸ್ವತೀಪತಿ ಬ್ರಹ್ಮದೇವರಿಗೆ, ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ವಿಷ್ಣುಪತ್ನಿ ಮಹಾಲಕ್ಷ್ಮೀ ದೇವಿಯರಿಗೆ, ಆ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದಂತಹ ಅನಂತಗುಣ ಪರಿಪೂರ್ಣನಾದ ಸರ್ವದೋಷ ದೂರನಾದ ಸ್ವತಂತ್ರನಾದ ಆನಂದ ತೀರ್ಥ ಬಂಧು ಕರುಣಾ ಸಿಂಧು ಶ್ರೀ ವಿಷ್ಣು ನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.